ಜಮ್ಮು ಕಾಶ್ಮೀರ ಶ್ರೀನಗರದಲ್ಲಿ ಈ ಸ್ಫೋಟಕಗಳನ್ನ ಸಂಗ್ರಹಿಸಿಟ್ಟಿದ್ರು ಉಗ್ರರು. ಅದನ್ನ ತಪಾಸಣೆ ಮಾಡೋದಕ್ಕೆ ಹೋದಾಗ, ಪರಿಶೀಲನೆ ಮಾಡೋದಕ್ಕೆ ಹೋದಾಗ ಅದೇ ಬ್ಲಾಸ್ಟ್ ಆಗಿ ಅಧಿಕಾರಿಗಳು ಕೂಡ ಸಾವನ್ನಪ್ಪಿದ್ದಾರೆ ಈ ಘಟನೆಯಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಜಮ್ಮು ಕಾಶ್ಮೀರ ಭಾಗದಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ಎಸಗಬೇಕು ಅಂತ ಉಗ್ರರು ಸ್ಕೆಚ್ ರೂಪುಗೊಳಿಸಿದ್ರು. ಅದರಂತೆ ಕಾರ್ಯಾಚರಣೆ ಮಾಡಿ 11 ಉಗ್ರರನ್ನ ನಮ್ಮ ಸೇನೆ ವಶಪಡಿಸಿಕೊಂಡಿತ್ತು. ಅದಾದ ಬಳಿಕ ಅವರು ಸಂಗ್ರಹಿಸಿಟ್ಟಿದ್ದ ಒಂದಷ್ಟು ಸ್ಫೋಟಕಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಈಗಲೇ ಟೆರರ್ ಡಾಕ್ಟರ್ಸ್ ಸಂಗ್ರಹಿಸಿಟ್ಟಿದ್ದ ಸ್ಫೋಟಕವನ್ನ ತಪಾಸಣೆ ಮಾಡೋದಕ್ಕೆ ಹೋದಾಗ ಅದು ಬ್ಲಾಸ್ಟ್ ಆಗ್ಬಿಟ್ಟಿದೆ. ಸ್ಫೋಟಕಗಳ ಪರಿಶೀಲನೆಯ ವೇಳೆ ಭಾರಿ ಅನಾಹುತ ನಡೆದು ಹೋಗಿದೆ ಅನ್ನೋದರ ಡೀಟೇಲ್ಸ್ ಇದು. ಶಂಕಿತ ಉಗ್ರರಿಂದ ವಶಪಡಿಸಿಕೊಂಡ ಠಾಣೆಯಲ್ಲೇ ಅದನ್ನ ಸಂಗ್ರಹಿಸಿಟ್ಟಿದ್ರಂತೆ ಸ್ಫೋಟಕಗಳನ್ನ. ತಪಾಸಣೆಗೆ ಅಂತ ಹೊರ ತೆಗೆಯುವಾಗಲೇ ಸ್ಫೋಟಕಗಳು ಸಿಡಿದು ಬಿಟ್ಟಿದೆ. ಸ್ಫೋಟಕ್ಕೆ ಪೊಲೀಸರು ಸೇರಿ 8 ಅಧಿಕಾರಿಗಳು ಬಲಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಜಸ್ಟ್ ಸ್ಫೋಟಕಗಳನ್ನ ಸಂಗ್ರಹಿಸಿಟ್ಟಿದ್ರ, ಅದನ್ನ ತಪಾಸಣೆ ಮಾಡೋದಕ್ಕೆ ಹೋಗಿ ಸ್ಫೋಟ ಆಯ್ತಾ, ಇಷ್ಟೇ ಮಾಹಿತಿ ಇರೋದು. ಬಟ್ ಬಹುತೇಕ ಸಲ ಉಗ್ರರು ಈ ಸ್ಫೋಟಕಗಳು ಸ್ಫೋಟ ಆಗಬೇಕು ಅನ್ನೋ ಕಾರಣಕ್ಕೆ ಎಲ್ಲೋ ಇಟ್ಟಿರ್ತಾರೆ, ಇನ್ನೆಲ್ಲೋ ಅದನ್ನ ಆಪರೇಟ್ ಮಾಡ್ತಿರ್ತಾರೆ. ಹಂಗೇನಾದ್ರೂ ಆಗಿದೆಯಾ ಇಲ್ಲಿ, ಅದು ಕೂಡ ಪ್ರಶ್ನೆ ಇದೆ, ಗೊತ್ತಿಲ್ಲ. ಅಧಿಕಾರಿಗಳು ಆ ಸ್ಫೋಟಕಗಳು ಯಾವ ರೀತಿ ಇತ್ತು ಅಂತ ಅದನ್ನ ತೆಗೆದು ಪರಿಶೀಲನೆ ಮಾಡುವಾಗಲೇ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗಿದೆ. ಈ ದೃಶ್ಯಗಳನ್ನ ನೋಡಿದ್ರೆ ಮೋಸ್ಟ್ಲಿ ನಿಮಗೆಲ್ಲ ದೆಹಲಿ ನೆನಪಾಗತ್ತೆ. ದೆಹಲಿಯ ಕೆಂಪು ಕೋಟೆ ಬಳಿ ಆಯ್ತಲ್ಲ ಕಾರು ಬ್ಲಾಸ್ಟ್, ಅದೇ ರೀತಿಯ ದೃಶ್ಯಗಳು ಇಲ್ಲೂ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಸಾಮ್ಯತೆ ಇರುತ್ತೆ, ಕಾರಣ ಅಲ್ಲಿ ಸ್ಫೋಟಕಗಳು ಸಂಗ್ರಹಿಸಿಟ್ಟಿರೋದಕ್ಕೂ ದೆಹಲಿಯಲ್ಲಿ ಬ್ಲಾಸ್ಟ್ ಆಗಿರುವಂತಹ ಸ್ಫೋಟಕಗಳು ಎಲ್ಲವೂ ಕೂಡ ಒಂದೇ ರೀತಿಯಾಗಿದ್ದಾಗ ಇಂಥ ದೃಶ್ಯಗಳಲ್ಲೂ ಕೂಡ ಸಾಮ್ಯತೆ ನೋಡೋದಕ್ಕೆ ಸಿಗುತ್ತೆ. ಬಟ್ ಬೇಸರದ ಸಂಗತಿ ಏನ್ ಗೊತ್ತಾ, ನಮ್ಮ ಅಧಿಕಾರಿಗಳು ಈ ಬ್ಲಾಸ್ಟ್ ಅಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂತಹ ವಿಚಾರ. ಪೊಲೀಸರು ಸೇರಿ 8 ಅಧಿಕಾರಿಗಳಂತೆ ಈ ಬ್ಲಾಸ್ಟ್ ನಲ್ಲಿ ಸದ್ಯ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಒಟ್ನಲ್ಲಿ ಇಡೀ ದೇಶದಾದ್ಯಂತ ಈಗ ಭಯೋತ್ಪಾದಕ ಚಟುವಟಿಕೆಗಳು ಮತ್ತೊಂದು ರೀತಿಯ ಆಯಾಮ ಪಡೆದುಕೊಂಡಿದೆ. ಅದು ವೈಟ್ ಕಾಲರ್ ಭಯೋತ್ಪಾದನೆ ಅಂತ ಅದನ್ನ ಕರೀತಿದ್ದಾರೆ. ಕಾರಣ ಇಷ್ಟೇ, ಡಾಕ್ಟರ್ಸ್ ಅನ್ನ ಬಳಸಿಕೊಂಡು ಭಯೋತ್ಪಾದಕ ಚಟುವಟಿಕೆಗಳನ್ನ ಎಸಗಬೇಕು ಅಂತ ಉಗ್ರ ಸಂಘಟನೆಗಳು ಪ್ಲಾನ್ ರೂಪಿಸಿರೋದು ಬಹಳ ಬಹಳ ಆತಂಕಕಾರಿ ವಿಚಾರ. ಹಂಗಾಗಿ ಇವರು ಒಂದಷ್ಟು ಸ್ಫೋಟಕಗಳನ್ನ, ಕೆಜಿಗಟ್ಟಲೆ ಸ್ಫೋಟಕಗಳನ್ನ ತಂದು ಸಂಗ್ರಹಿಸಿಟ್ಟಿದ್ರು. ಇದೆಲ್ಲದಕ್ಕೂ ಮೂಲ ಏನಂದ್ರೆ ಆಪರೇಷನ್ ಸಿಂಧೂರ ಅಂತ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಆಪರೇಷನ್ ಸಿಂಧೂರಕ್ಕೆ ಪ್ರತಿಕಾರವಾಗಿ ವೈಟ್ ಕಾಲರ್ ಭಯೋತ್ಪಾದಕ ಚಟುವಟಿಕೆಯನ್ನ ನಡೆಸೋದಕ್ಕೆ ಪ್ಲಾನ್ಗಳಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೆಜಿಗಟ್ಟಲೆ ಸ್ಫೋಟಕಗಳನ್ನ ಸಂಗ್ರಹಿಸಿಡಲಾಗಿತ್ತು. ಈ ಹಿಂದೆ ಉಗ್ರರನ್ನ ವಶಕ್ಕೆ ಪಡಿಸಿಕೊಂಡಾಗ್ಲೂ ಕೂಡ 3000 ಕೆಜಿಯಷ್ಟು RDX ಅನ್ನ ವಶಕ್ಕೆ ಪಡೆದುಕೊಂಡಿದ್ರು ಭದ್ರತಾ ಪಡೆಯವರು. ಅದೇ ರೀತಿ ಕೆಜಿಗಟ್ಟಲೆ ಸ್ಫೋಟಕಗಳನ್ನ ಉಗ್ರರು ಅಡಗಿದ್ದ ಆಧಾರಗಳಲ್ಲೇ ಸಂಗ್ರಹಿಸಿಟ್ಟಿದ್ರು. ಅದನ್ನ ತೆಗೆದು ಪರಿಶೀಲನೆ ಮಾಡೋ ಹೊತ್ತಿಗೆ ಅದು ಬ್ಲಾಸ್ಟ್ ಆಗಿದೆ. ಆಕಸ್ಮಿಕವಾಗಿ ದೃಶ್ಯ ನೋಡ್ತಾ ಇದ್ದೀರಿ. ಇದು ಆಕಸ್ಮಿಕವೋ ಅಥವಾ ಉದ್ದೇಶಪೂರ್ವಕವೋ ಇದು ಕೂಡ ಗೊತ್ತಾಗಬೇಕು. ಕಾರಣ ಎಲ್ಲೋ ಸ್ಫೋಟಕ ಇಟ್ಟು ಇನ್ನೆಲ್ಲೋ ಆಪರೇಟ್ ಮಾಡ್ತಾ ಇದ್ರ, ಇದು ಕೂಡ ಪ್ರಶ್ನೆ ಇದೆ.